ಯಾದಗಿರಿ, ಗುಲ್ಬರ್ಗ, ಬೀದರ್ ಮೂರು ಜಿಲ್ಲೆಯಲ್ಲಿ ನಮ್ಮ ಸಂಸ್ಥೆ ಇದೆ. 85 ಇನ್ಸ್ಟಿಟ್ಯೂಷನ್ಸ್ ಇದೆ ಸರ್.
ಇದು ಯಾದಗಿರಿನಾಗ ಇಲ್ಲ, ಬಸವ ಕಲ್ಯಾಣದಾಗ
ಅಲ್ಲಿ ಇಲ್ಲ ಇಲ್ಲ ಸರ್. ಇಂಜಿನಿಯರಿಂಗ್ ಕಾಲೇಜು ಬೀದರ್ಗಿದೆ ಸರ್, ಆಮೇಲೆ ಸುರಪುರ. ಒಂದು ವಿಶೇಷತೆ ಏನಂದ್ರೆ ಅಪ್ಪೋರು ಗೌರ್ಮೆಂಟ್ ಫೀಸ್ಗಿಂತಲೂ ಕಡಿಮೆ ಫೀಸಲ್ಲಿ
ಈಗ ಆಟ ಆಡಕ್ಕೆ ಶಕ್ತಿ ಬರ್ತದೆ.
ಗೌರ್ಮೆಂಟ್ ಫೀಸ್ಗಿಂತ ಕಡಿಮೆ ಫೀಸ್ ತಗೋತೀವಿ ಸರ್ ಸುರಪುರಲ್ಲಿ, ಬೀದರಲ್ಲಿ ಸರ್ ನಾವು ಇಂಜಿನಿಯರಿಂಗ್ ಕಾಲೇಜ್.
ಹಾಂ, ಅಲ್ಲೇ ಬಾಟಲ್.
ಇಲ್ಲ ಈಗ ಲಾಸ್ಟ್ 2 ಇಯರ್ಸ್ನಿಂದ ಬರ್ತಾ ಇಲ್ಲ. ಅದಕ್ಕೆ
ಸುಮಾರು 350 students free PUC.
PUC
Maheshwari ಸಣ್ಣವರು
ಯಾವ ಕ್ಲಾಸ್ನಾಗ ಓದ್ತೀರಿ ಈಗ?
ಅವ್ರು ಏನು ಕೇಳ್ತಾರೆ ಅಟ್ಟೆ ಕೊಡ್ಬೇಕು.
ಇಬ್ರು ಅವಳಿ ಜವಳಿ ಅಂದ್ಮೇಲೆ ಒಂಬತ್ತನೇ ಓದ್ತಾರೆ.
Green tea.
ಯಾವ್ದು
ತಗೊಂಡು
CET medical first rank ಬಂದಿತ್ತು ಸರ್.
ರ್ಯಾಂಕಿಂಗ್
ನೀಟ್.
ಮೊನ್ನೆ
ಹೌದು.
ಅವ್ರು ಯಾರು? ಶರಣಬಸಪ್ಪ ಅಪ್ಪನವರು ವಿಶೇಷವಾಗಿ ವಿದ್ಯೆ ಸಂಸ್ಥೆಗಳನ್ನು ಕಟ್ಟಿ ಈ ಭಾಗದಲ್ಲಿ ತನ್ನದೇ ಆದಂಥ ಒಂದು ಛಾಪನ್ನು ಬಿಟ್ಟಿದ್ದಾರೆ. ಮತ್ತು ವಿಶೇಷವಾಗಿ ವಿದ್ಯೆ ಸಂಸ್ಥೆಗಳು ಈ ಭಾಗದಲ್ಲಿ ಕಟ್ಟತಕ್ಕಂಥದ್ದು ಬಹಳ ಅವಶ್ಯ ಇದೆ. ನಾವು ಇಡೀ ಕರ್ನಾಟಕ ರಾಜ್ಯದಲ್ಲೇ ಅತಿ ಹಿಂದುಳಿದಂಥ ಪ್ರದೇಶ ಅನ್ನತಕ್ಕಂಥದ್ದು ಹಣೆಪಟ್ಟಿ ನಮಗಿದೆ. ಆದರೆ ಇಲ್ಲಿ ವಿಶೇಷವಾಗಿ ಇಂಗ್ಲೀಷ್ ಮೀಡಿಯಮ್ಮು ಮತ್ತು ಇಂಜಿನಿಯರಿಂಗ್ ಕಾಲೇಜ್, ಮಹಿಳಾ ಇಂಜಿನಿಯರಿಂಗ್ ಕಾಲೇಜ್, ಡಿಗ್ರಿ ಕಾಲೇಜ್ ಇಂಥವು ಅನೇಕ ಸಂಸ್ಥೆಗಳು ಕಟ್ಟಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಮತ್ತು ಬಡ ಜನರಿಗೆ ಇದು ಅನುಕೂಲ ಆಗಿದೆ. ಇಂಥ ಒಂದು ವಿಶೇಷವಾದಂಥ ಗುಣ ಅವ್ರ ಹತ್ರ ಇತ್ತು. ಅದಕ್ಕೆ ನಾನು ಅವರಿಗೆ ಭಾಳ ಅಭಿನಂದಿಸ್ತೇನೆ. ಮತ್ತು ವಿಶೇಷವಾಗಿ ಅದೇ ಒಂದು ಮಾದರಿಯಲ್ಲಿ ಅವರು ಮನೆಯವರು ಕೂಡ ನಡೆಸ್ಕೊಂಡು ಹೋಗ್ತಕ್ಕಂಥ ಎಲ್ಲ ಸಿದ್ಧತೆಗಳನ್ನು ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆ ಒಳ್ಳೆಯದಾಗಲಿ ಮತ್ತು ಇಂಥ ಸಂಸ್ಥೆಗಳಿಗೆ ನಾವು ಸದಾ ಬೆಂಬಲವಾಗಿ ನಿಲ್ತಕ್ಕಂಥದ್ದು ಒಳ್ಳೆಯದು ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ನಾನು ವಿಶೇಷವಾಗಿ ನೇರವಾಗಿ ಬೆಂಗಳೂರಿಂದ ಡೆಲ್ಲಿಗೆ ಹೋಗಬೇಕಾಗಿತ್ತು. ಆದರೆ ನಾ ಇಲ್ಲಿ ಅವರ ಒಂದು ಇದರಲ್ಲಿ ಬರಲಿಲ್ಲ. ಲಿಂಗೈಕ್ಯ ಆದಾಗ ನಾನು ಬರೋಕ್ಕಾಗಲಿಲ್ಲ. ಅದಕ್ಕಾಗಿ ಈಗ ಅವ್ರ ಮನೆಯವ್ರನ್ನ ಭೇಟಿಯಾಗಿ ಸಾಂತ್ವನ ಹೇಳಿ ಹೋಗೋಣ ಅನ್ನತಕ್ಕಂಥ ದೃಷ್ಟಿಯಿಂದ ನಾನು ನಮ್ಮ ಮನೆಯವರು ಎಲ್ಲರೂ ಬಂದಿದ್ದೇವೆ. ಅವರಿಗೆ ಸುಖ, ಶಾಂತಿ, ಸಮೃದ್ಧಿ ಸಿಗಲಿ ಅಂಥೇಳಿ ಹಾರೈಸ್ತೇನೆ.
Sir, political.